ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್ ಖಾನ್. ಮಿತ್ರರೇ, ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ನಾವು ಆಯುರ್ವೇದದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ಪಡೆದಿದ್ದೇವೆ. ಈ ದಿನ ತಮ್ಮ ಮುಂದೆ ಅಳಲೆ ಗಿಡ ಎನ್ನುವ ಒಂದು ಆಯುರ್ವೇದ ಔಷಧಿ ಮರದ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾವು ಅಳಲೆ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡದಲ್ಲಿ ಇದನ್ನು ಅಳಲೆಕಾಯಿ, ಅಳಲೆಕಾಯಿ ಗಿಡ ಅಂತ ಕರೀತಾರೆ. ತೆಲುಗಿನಲ್ಲಿ ಕರಕ್ಕಾಯಿ ಅಂತಲೂ, ಸಂಸ್ಕೃತದಲ್ಲಿ ಅಭಯ ಹರಿತಕಿ ಎಂದು ಕರೆಯಲ್ಪಡುವ ಇದರ ವೈಜ್ಞಾನಿಕವಾದಂತಹ ಹೆಸರು ಟರ್ಮಿನೇಲಿಯಾ ಚಬೂಲಾ ಎಂದು ಆಗಿರುತ್ತೆ. ಅಳಲೆಕಾಯಿ ಗಿಡ ಸಾಮಾನ್ಯವಾಗಿ ಮೂವತ್ತು ಮೂವತ್ತರಿಂದ ನಲವತ್ತು ಅಡಿ ಕೂಡ ಬೆಳೆಯಬಲ್ಲಂತಹ ಬೃಹದಾಕಾರವಾದ ಮರ ಆಗಿರುತ್ತೆ. ಹಸಿರು ಎಲೆಗಳಿಂದ ಈ ಮರ ಸಮೃದ್ಧವಾಗಿರುತ್ತೆ. ಗೊಂಚಲು ಗೊಂಚಲು ಕಾಯಿಗಳನ್ನು ಬಿಡುತ್ತೆ. ಕಾಯಿಗಳು ಮಾಗಿದಂತೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿ ಉದುರಿ ಹೋಗುತ್ತವೆ. ಇವುಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಒಣಗಿಸಿ ಚೂರ್ಣ ಮಾಡಿ ತದನಂತರ ಬಳಸಲಾಗುತ್ತೆ. ಅಳಲೆಕಾಯಿಯನ್ನು ತ್ರಿಫಲಗಳಲ್ಲಿ ಒಂದು ಎಂದು ಆಯುರ್ವೇದ ಪಂಡಿತರು ಇದನ್ನು ಪರಿಗಣಿಸಿದ್ದಾರೆ. ಹಾಗೆಯೇ ಆಯುರ್ವೇದದ ರಾಜ ಅಂತಂದರೆ ಅಳಲೆಕಾಯಿ ಎಂದು ಹೇಳಬಹುದು. ಯಾಕಂತಂದರೆ ಇದರ ಉಪಯೋಗಗಳು ನಾನಾ ರೀತಿಯಲ್ಲಿ ಇದ್ದಾವೆ. ಬನ್ನಿ, ಇವತ್ತು ಯಾವ ಯಾವ ಕಾಯಿಲೆಗಳಿಗೆ ಅಳಲೆಕಾಯಿ ಮತ್ತು ಇದರ ಇತರೆ ಉತ್ಪನ್ನಗಳನ್ನು ನಾವು ಬಳಸುತ್ತೇವೆ ಎಂಬುದನ್ನು ತಿಳಿಯೋಣ. ಕೆಮ್ಮು, ಕಫ, ಮಲಬದ್ಧತೆ, ಅಸ್ತಮ, ನಂಜುನಾಶಕವಾಗಿ, ಋತುಶೂಲೆ, ಬಾಯಿ ಹುಣ್ಣು, ಬಾಯಿಯ ದುರ್ವಾಸನೆ, ಎಲ್ಲ ರೀತಿಯ ಜ್ವರಗಳಿಗೆ ಹಾಗೂ ಕಾಮಾಲೆಗಳಿಗೆ ಮತ್ತು ಕಣ್ಣಿನ ಸಮಸ್ಯೆಗಳಿಗೆ, ಮೂತ್ರಕೋಶದಲ್ಲಿ ಕಲ್ಲು, ತಲೆ ಹೊಟ್ಟು, ಪಿತ್ತ, ಅತಿಯಾದಂತಹ ದಾಹ, ಹೊಟ್ಟೆಯ ದುರ್ಮಾಂಸ ತೆಗೆಯಲು, ಹೀಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಇದನ್ನು ಬಳಸಲಾಗುತ್ತೆ. ಬಳಕೆಯ ರೀತಿ ಯಾವ ರೀತಿ ಅನ್ನೋದನ್ನು ಗಮನಿಸೋದಾದರೆ, ಇದನ್ನು ಚೂರ್ಣವಾಗಿ, ಲೇಹ್ಯವಾಗಿ, ಕಷಾಯವಾಗಿ ತೆಗೆದುಕೊಳ್ಳಲಾಗುತ್ತೆ. ಕೆಲವೊಂದು ಇದರ ಬಳಕೆಗಳು ಈ ರೀತಿ ಇರುತ್ತವೆ. ಜ್ವರಕ್ಕೆ ಅಳಲೆಕಾಯಿಯನ್ನು ತುಸು ನೀರಿನಲ್ಲಿ ಗಂಧದಂತೆ ಅರೆದು ನೀರು ಅಥವಾ ಹಾಲಲ್ಲಿ ತೆಗೆದುಕೊಳ್ಳುವುದರಿಂದ ಎಂತಹ ಜ್ವರವಾದರೂ ಕಡಿಮೆಯಾಗುತ್ತೆ. ಅದೇ ರೀತಿ ಇದರ ತೇದ ಗಂಧವನ್ನು ಹೊಟ್ಟೆಯ ಮೇಲೆ ಪಟ್ಟು ಹಾಕಿದರೆ ಈ ಹೊಟ್ಟೆಯಲ್ಲಿರ್ತಕ್ಕಂತಹ ಕ್ರಿಮಿಗಳು, ಜಂತು ಹುಳುಗಳು ಇದರಿಂದ ನಾಶವಾಗಿ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಅಜೀರ್ಣಕ್ಕೆ ಇದರ ಚೂರ್ಣವನ್ನು ನೀರಲ್ಲಿ ತೆಗೆದುಕೊಳ್ಳಬಹುದು. ಹಾಗೆಯೇ ಜೇನುತುಪ್ಪದ ಜೊತೆ ಇದರ ತೇದ ಗಂಧವನ್ನು ಅಥವಾ ಚೂರ್ಣವನ್ನು ತೆಗೆದುಕೊಂಡರೆ ಎಂತಹ ಪಿತ್ತವಾದರೂ ಕೂಡ ಇದರಿಂದ ಕಡಿಮೆಯಾಗುತ್ತೆ. ಮುಂದಿನ ಮಾಹಿತಿಯೊಂದಿಗೆ ಮತ್ತೊಂದು ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅದುವರೆಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ನೋಡುತ್ತಾ ಇರಿ. ತಮ್ಮ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನಗಳಿಗೆ ಸದಾ ಸ್ವಾಗತ. ಶರಣು ಶರಣಾರ್ಥಿಗಳು.